ಬಡ್ಡಿ ಮಗ ಎಲ್ಲಿ ಹೋಗಿ ಸತ್ತ ನೋಡು. ಅವ್ನು ಸ್ಟೇಷನ್ ಕ್ಲೀನ್ ಮಾಡಂತಂದಿದ್ದೆ, ಕಾಣ್ತಾನೆ ಇಲ್ಲ. ಎಲ್ದು ಇವ್ಕೆ ನೋಡು, ಟೇಬಲ್ ಕೆಳಗೆ ನೀವು ಮನೆ ಕಂಡಕ್ಕೆ ನೋಡು. ಅವಂಗ ಮುಂಚೆ ನಿಧಿ ರಾಶಿ ಎಲ್ಲಿ ಹೋಗೋಣ ಹಾಳು ಬಿಸತ್ತೆ ಅವಲ್ಲ. ಇದೆ ಅಲ್ಲಿ ನಮ್ದು ಹಳೇ ಹೆಲಿಕಾಪ್ಟರ್ ನಿಲ್ತೈತ್ ನೋಡು, ಅದ್ರ ಮೇಲೆ ಮಾತ್ರ ಹೋಗ್ಕೊಂಡ್ ಚೆಕ್. ನನ್ನ ಹೊಂಗೆ ಹೊಡ್ ಹೊಡ್ ಕಾಣ್ತಾನೆ ನೀನು ಅವಂಗೆ.
ನನಗೆ ಯಾಕಣಿ ಕ್ಲೀನ್ ಮಾಡಿ ಹೇಳಿದೀವಿ ಫೋಟೋ ಹೇಳಿ ನೀವು.
ನೀವು ಯಾವ ನಮೂನೆ ಪೊಲೀಸ್ನ ಮಾರಾಯ? ಗಾಳಿ ಬಂದ್ರೆ ಹಾರು ಸತ್ತೋಗಲ್ಲ ಇವ. ಇವ ಅಪ್ಪ ಮೋನಿದ್ದಲ್ಲ, ಅವ್ನು ನಂಗನ್ನ ಕಿಮ್ಮತ್ ಕೊಡ್ತಿದ್ದ. ಈ ಪೋರ್ ನೋಡ ಹುಟ್ಕೊಂಡು ಮೂರು ಸೋಮವಾರ ಆಗ್ಲಿಲ್ಲ, ನಂಗೆ ಜೋರು ಮಾಡ್ತೀಯ? ನಾನು ಯಾರು? ಕೆಂಪ. ನನ್ನ ಹೆಸರು ಕೆಂಪ. ಈ ಪೊಲೀಸ್ನವರು ಗಸ್ತ್ ಮೇಲೆ ಹೊಡ್ಕೊಂಡು ನನ್ನ ಕುಂಡಿ ಮಾಡಾರು ಕೆಂಪ. ಆದ್ರೆ ಇಲ್ಲಿ ಯಾರ್ಯಾರ್ದು ಕಪ್ಪುಂಟು, ಯಾರ್ಯಾರ್ದು ಕೆಂಪುಂಟು ಅವರಿಗೆ ಗೊತ್ತುಂಟು. ಅದು ಹಾಳು ಬಿದ್ದೋಗ್ರಿ ಮಾರಾಯ, ನಂದೇನ್ ಕೆಲಸ? ಗದ್ದೆಯಲ್ಲಿ ಹಂದಿ ಬತ್ತಿ ಬೆಳ್ಕಂಡು ಮಾಗಕ್ಕೆ ಹೋಗ್ಕೊಂಡು ರಾತ್ರಿ ಮಲ್ಕೂತು. ನಾನು ಈ ಮಾಗದಲ್ಲೇ ಮನ್ಗೆ ಅವಲ್ಲ ಹೇಳ್ಕೊಂಡು ಆ ಸಾಹೇಬ್ರದ್ದು ಹೆಲಿಕಾಪ್ಟರ್ ಮಾಡ್ಕೊಂಡು ಮಲ್ಬೇಕಾ? ಅದು ಹಾಳು ಬಿದ್ದೋಗ್ಲಿ. ಈಗ ಬಂದ್ಕೊಂಡು ಒಳಗೆ ಕೇಳ್ತೆ ನಾನು, ಅದು ನಮ್ಮ ಅರುಣಾಚಲ ತಗೊಂಡ ಕಣ ಹೆಲಿಕಾಪ್ಟರು, ಇವ್ಯಾವ ಹೆಲಿಕಾಪ್ಟರ್ ತಗೊಂಡು ಸತ್ಮ ಮಾರಾಯ. ಈಗ ನಾಳೆ ಮದುವೆಗಿದೆ, ಆದ್ರೆ ಇವು ಕಾರಿಗೆ ಡೆಕೋರೇಷನ್ ಮಾಡೋದಿಲ್ಲ, ಈಗ ಹೆಲಿಕಾಪ್ಟರ್ಗೆ ಡೆಕೋರೇಷನ್ ಮಾಡ್ಕೊಂಡೇ ಕಳಕ್ತೀಯ. ಆದ್ರೇನು ಬರ್ಬೇಕಾದ್ರೆ ಗಂಡ ಹೆಂಡತಿ ತರ್ಲಿಕ್ಕೆ ಅಡ್ಡಿ ಇಲ್ಲ, ಒಬ್ಬನೇ ಮದುಮಗುಗೆ ಏನಾದ್ರೂ ತಗೊಂಡು ಹೋದ್ರೆ ಅವ್ ಕಾಲು ಮುರ್ಕೊಂಡು ಸಾಯುದೆ. ಯಾಕೆ ಹೇಳಿದ್ರೆ ನಾನೇ ಬರೋನು ಹಾಗೆ ಆಗಿತ್ತು ಮಾರಾಯ. ನಂಗೊಂದು ಎರಡು ಮೂರು ನಾಲ್ಕು ದಿವಸ ಮುಂದೆ ಹೇಳಿದ್ದ, ನಂದೊಂದು ಹೆಲಿಕಾಪ್ಟರ್ ಬರೋದುಂಟು, ನಿಮ್ಮ ಕಡೆಗೆ ಇಲ್ಲಿ ಜಾಗ ಐತಾ ಮನೆ ಕೊಡಿ ಕೇಳಿದ್ದ. ನಾಳೆ ನಮ್ಮ ಕುಟ್ರೆಗದ್ರಾಗ ಜಾಗ ಇತ್ತು ಹೇಳಿ ಹೇಳಿದೆ. ಯಾಕೆ ಕೇಳ್ದ. ಅಲ್ಲ ಅವನು ಸ್ವಲ್ಪ ಜಾಗ ಇತ್ತು ಹೇಳಿದೆ. ಅಲ್ಲ ನೀನು ಹೋಗ್ಕೊಂಡು ಕೇಳು ಹೇಳ್ದ. ಹೋಗ್ಕೊಂಡು ಗಜೇಂದ್ರ ಕೇಳಿದೆ, ಗಜೇಂದ್ರ ಅರುಣ್ ಒಂದು ಹೆಲಿಕಾಪ್ಟರ್ ಬಂದ್ರಿ ಗಣ, ಮಾತ್ರ ಇಳ್ಸೋಕ್ ಮಾತ್ರ ಜಾಗ ಕೊಡುವೆ ಯಾಕೆ ಕೇಳಿದೆ. ಹಾ ಹಂಗೆಲ್ಲ ಕೊಡಕ್ ಬರುದಿಲ್ಲ ಹೇಳ್ದ. ಯಾಕೆ ಕೇಳಿದೆ. ಬಂಡಿಯ ಬಾಗು ಮುಂಚೆ ನಂದು ಹೆಲಿಕಾಪ್ಟರ್ ಬರ್ತಿರು ಹೇಳ್ದ. ಅವನ್ ಹೇಳಿಕ್ ಬರುದಿಲ್ಲ. ಯಾಕೆ ಹೇಳಿದ್ರೆ ಅವ ಹೇಳ್ದಂಗೆ ಮಾಡೋದು ಮನುಷ್ಯ. ಯಾಕೆ ಹೇಳಿದ್ರೆ ಇಪ್ಪತ್ತೈದು ಮೂವತ್ತು ಲಕ್ಷ ಗಾಡಿ ತಂದ್ಕಂಡೆ ಮನೆ ಕಡೆ ಇಕ್ತೀಯ, ಅವ್ನ್ ಏನು ಕಮ್ಮಿ ಇಲ್ಲ, ಮನುಷ್ಯ ಭಾರಿ ಒಳ್ಳೆವ. ಆದ್ರೆ ನಂಗೂ ಹೇಳ್ದ, ನೀನು ಒಂದು ಕಾರ್ ತಗೊಂಡು ಹೇಳ್ಕೊಂಡು ಕಿಚನ್ ಕೈ ಹಾಕಿದ, ನಾ ದುಡ್ಡೇ ಕೊಡ್ತೀಯ ಬಲ ಮಾಡಿ ಕೊಟ್ಟದ್ದು ಒಂದು ಚಾಕ್ಲೇಟು. ನಾನು ಹಂಗೆ ಬಂದ್ಕೊಂಡು ನಮ್ಮ ಹೆಂಡತಿ ಕೇಳಿದೆ, ನಾವು ಒಂದು ಕಾರ್ ತಗೊಂಡ್ರೆ ಹತ್ತಿತ್ತಲ್ಲ ಹೇಳಿದೆ. ನಿನಗೇನು ಗೊತ್ತಿತ್ತು, ನಿನ್ಕಿನ ಮುಂಚೆ ನಾನು ನಾಲ್ಕು ಶೋರೂಮ್ದಲ್ಲಿ ಹೋಗ್ಕೊಂಡು ಬಂದೆ, ಒಂದು ಕಾರು ನಿಲ್ಸ್ತೋಗಿಲ್ಲ ಅಲ್ಲಿ, ಎಲ್ಲ ಬಳಿ ಕಟ್ಕೊಂಡು ತೂಗ್ಸಾಕ್ಯಾರ. ನೀ ಕಾರ್ ಶೋರೂಮ್ ಹೋದೆ ಕೇಳಿದೆ. ಹೌದು ಅಂತ. ಎಲ್ಲಿ ಕೇಳಿದೆ, ಈ ಜಾತ್ರೆ ಅಂಗಡಿ ಒಂದಲ್ಲ ಅವು ಶೋರೂಮ್ ತಿಳ್ಕೊಂಡಿರೋದು. ಆದ್ರೂ ಹೇಳಿದೆ, ನೀನೊಂದು ಕಾರ್ ತಗೊಂಡು ಬರ್ಬೇಕಾಗಿತ್ತು ಅಂದೆ. ನೀನ್ ದುಡ್ಡು ಕೊಟ್ಕೊಂಡು ಸತ್ಯ ಯಾಕೆ ಮೊನ್ನೆ ಕೊಟ್ಟಿದ್ಲೆ ಅಂದೆ. ಧರ್ಮಸ್ಥಳ ಸಂಘ ತುಂಬ್ದಿ ಹೇಳ, ಎಷ್ಟು ಉದ್ದು ಮಾಡಿ ಹೇಳ್ತೋ ಮರ, ಇಟ್ಟು ದೊಡ್ಡ ಬಾಯಿ ತೆಗಿ, ಆ ಬಾಯಿ ಒಳಗೆ ಬಿದ್ರೆ ನಾ ಹಿಟ್ಟೆಯ. ಅಲ್ಲ ನಾ ಧರ್ಮಸ್ಥಳ ಸಂಘ ಹೇಳ್ಕೊಳ್ಳೆ ಸುಮ್ಮನೆ ಓದ್ಬಿಟ್ಟೆ. ಯಾಕೆ ಈ ಹೆಂಗಸರಿದ್ದೆಲ್ಲ ಮಾಡ್ಕೊಳ್ಳೆಯ, ನಮ್ಗೆ ಸ್ವಲ್ಪ ಅವರು ಸಹಾಯ ಮಾಡಿದ್ರು ಹೇಳ್ದಂಗ ಸಹಾಯ ಮಾಡಿದ್ರು ಹೇಳ್ದಂಗಾಯ್ತು. ಯಾಕೆ ಅವ್ರು ಈ ಧರ್ಮಸ್ಥಳದಲ್ಲಿ ಸಂಘದಲ್ಲಿ ಸೇರ್ಕೊಂಡು ಹೇಳ್ಕೊಂಡೆಯ, ನಾವಿನ್ನು ಬದುಕಿದ್ದುದು, ಇಲ್ಲಾಂದ್ರೆ ನಾ ಹೊಗೆ ಹಾಕೊಂಡು ಯಾವಾಗ ಸತ್ತುತ್ತಿದ್ವು. ಅವ ಧರ್ಮಸ್ಥಳ ಸಂಘ ಹೇಳಿದ ಕೂಡ ಹೆಂಗಸರು ನಗ್ಗಿ ನೋಡೋ. ಅವ ಇದು ಧರ್ಮಸ್ಥಳ ಸಂಘ ನಗ್ಗಿ ಅಲ್ಲ, ಸಿದ್ದರಾಮಯ್ಯ ಎರಡ್ ಸಾವಿರ ರೂಪಾಯಿ ನಗ್ಗಿ ಇದು. ನಂಗೆ ಗೊತ್ತಾಗುದಿಲ್ಲ. ಹೆಂಗಸರಿಗೆ ನಗ್ಗಿ, ಗಂಡಸರಿಗೆ ಹೋಗಿ ಅವನಿಗಿತ್ತು ಸ್ವಲ್ಪ ಸುಗ್ಗಿ. ಆದ್ರೆ ಏನ್ ಮಾಡೋದು, ನಮ್ಮ ಈ ಸ್ಟೇಷನ್ನಲ್ಲಿ ನನಗೆ ಯಾವಾಗೋ ಬಿಡುಗಡೆ ಆಗೋಗಿತ್ತು. ಆದ್ರೂ ಈ ಸ್ಟೇಷನ್ನಲ್ಲಿ ಒಂದು ಲೇಡೀಸ್ ಕಾನ್ಸ್ಟೇಬಲ್ ಇತ್ತು ಮಾರಾಯ, ಪಂಡರಿ. ನನಗೂ ಅವಳಿಗೂ ಸಖತ್ ಲವ್.
ಅದೇನು ಹೇಳಿತ್ತು? ಅಲ್ಲ, ಇವತ್ತು ಈ ಸ್ಟೇಷನ್ ಗುಡಿಸಿ ಸಾರಿಸಿ ಎಲ್ಲ ಇಡು ಹೇಳಿತ್ತು. ಅಡ್ಡಿ ಇಳ್ಕೊಂಡು ಹೇಳ್ಕೊಂಡು ತಿಳ್ಕೊಂಡಿದ್ದು ನಾನು. ನಾನೇನು ಮಾಡಿದೆ, ಇವಳು ಸೆಗಣಿ ಎಲ್ಲ ಸಾರಿಸಿ ಇಡು ಹೇಳ್ಕೊಂಡು ಹೇಳಿ ಹೇಳಿ ಸೀದಾ ಕುಮ್ಮೆ ಹಾಕಿ ಮನೆ ಭಾಗದಲ್ಲಿ ಹೋದಿ ಸೆಗಣಿ ಹಾಕೋಕೆ. ಅಲ್ಲಿ ನೋಡಿದ್ರು ಒಂದು ಉದ್ದದ ಹೆಂಗಸು ನಿಂತ್ಕೊಂಡ್ರು ಮಾರಯ್ಯ. ನನ್ನ ಲೆಕ್ಕಕ್ಕಿದ್ದು ಸೋಮವಾರಿಗೆ ಮನುಷ್ಯಕ್ಕೆ ದೇವಬಲ ಮಾಡಿ. ಆದ್ರೂ ಮತ್ತೆ ಮುಂದೋದೆ, ಒಬ್ಬಳಿಗೆ ರುಂಡನೇ ಇಲ್ಲ, ಹೆದರ್ಲಿಲ್ಲ. ಮುಂದಕ್ಕೆ ನೋಡಿದೆ, ನೋಡಿದ್ರೆ ಹಾಳು ಬೀಳಿ ಮಾರೈತಿ. ನಾಳೆ ಜಾತ್ರೆ ಹೇಳ್ಕೊಂಡು ಅಪ್ಪಣ್ಣ ಹೆಂಡತಿ ಗುಡಿಸು ಶುರು ಮಾಡಿ. ಮತ್ತೊಂದು ರುಂಡ ಇಲ್ಲದ ಯಾವ್ದು ಹೇಳ್ತೆ ನೋಡಿದ್ರೆ ಅಪ್ಪಣ್ಣನ ತರ್ಕಿ ಬೆಂಕಿ ಹಾಕತಂಗಿಯ. ಹಿಂಗೆ ಎತ್ತಿರಿದ್ದೆ ಮರೆಯ. ಮತ್ತೊಂದು ಸೆರಗ್ ಹಾಕೊಂಡು ಮತ್ತೊಬ್ಬಳಿತು. ಯಾರೇ ಕೇಳಿದೆ, ನಾನು ಲಾಡಾಣ ಹಿಡ್ತಿಲ್ಲೋ ಹೇಳ್ತು. ನೀನ್ ಯಾಕೆ ಬಂದ್ಸತ್ಯ ಕೇಳಿದೆ, ನಾನು ಸಗಣಿ ಹಾಕೋಕೆ ಬಂದ್ಸತ್ಯ. ಇದು ಮತ್ತೆ ಸಗಣಿ ಹೆಚ್ಚು ಹೆಕ್ಕಿದ್ರೆ ಹೇಳ್ಕಂಡು ನಾನು ಬಡ ಬಡ ಹೆಕ್ಲಿಕ್ಕೆ ಶುರು ಮಾಡಿದೆ ನೋಡಿ. ತೆಪ್ಪಿ ಮನೆ ತೆಪ್ಪಿ ನನ್ನ ಬುಟ್ಟಿ ತುಂಬಬೇಕಲ್ಲ ಹೇಳ್ಕೊಂಡೆ. ತೆಪ್ಪಿ ತುಂಬ್ತೆ ನೋಡು, ಒಂದು ದೊಡ್ಡ ತೆಪ್ಪಿಗೆ ಕೈ ಹಾಕದಿ. ಅದು ನೋಡಿದ್ರೆ ಸಗಣಿ ತೆಪ್ಪಿ ಅಲ್ಲ, ಮನ್ಸರು ತೆಪ್ಪಿ. ಬೇವರ್ಷಿಗೆಟ್ಟ ಮೀನ್ ತಿನ್ಸತ್ತಿದ್ ನಾವಲ್ಲ ಮಾರೆ. ಅಯ್ಯಪ್ಪ, ರೆಕ್ಸುನ ಸಾಕು ಹಾಕಿದ್ರು ಅದು ವಾಸನೆ ಹೋಗ್ಲಿಲ್ಲ. ಅವನ್ ಬಹುತೇಕ ರಾಗಿ ಅಂಬ್ಲಿನೇ ಕುಡಿಸತ್ತಿದ್ ನಾವಲ್ಲ. ಅಲ್ಲ, ಈ ಅಂದವಾದ ಚಂದವಾದ ಈ ನಾನು ಈ ನಮ್ಮ ಸ್ಟೇಷನ್ ಗುಡಿಸಿ ರಂಗೋಲಿ ಇಟ್ಟಿದ್ದೀನಿ. ಯಾಕೆ? ನಮ್ಮ ಈ ಪಂಡರಿ ಬಾಯಿ ಬರ್ಕೊಂಡು ನನಗೆ ಹೇಳಿದಾಳೆ ಈ ಸ್ಟೇಷನ್ನ ಕರೆಕ್ಟ್ ಇಡಬೇಕು ಅಂತೇಳಿ. ಅದಕ್ಕೆ ನಾ ಚಂದ ಮಾಡಿಟ್ಟಿದ್ದೀನಿ.
ನಿಮ್ಮನ್ನ ಒಬ್ಬರನ್ನ ಬಿಡಲ್ಲ, ಒಬ್ಬೊಬ್ಬರನ್ನ ಬೆಂಡೆತ್ತಿ ಒಳಗಾಗ್ತೀನಿ. ಏನ್ ಅನ್ಕೊಂಡಿದೀರ ನನ್ನ? ಛೇ, ಅಲ್ಲ, ಈ ಕಾಲೇಜ್ ಹುಡುಗಿಯರಿಗೆ ಕಾಡ್ತಾರೆ ಓಕೆ, ಆಂಟಿಗಳಿಗೆ ಕಾಡಿಸ್ತಾರೆ ಓಕೆ, ಕಾನ್ಸ್ಟೇಬಲ್ ಪಂಡ್ರಿ ಬಾಯಿ ನಾನು ನನಗೂ ಕೂಡ ಕಾಡ್ಸೋದ? ಅಲ್ಲ, ನಾನು ಹೊರಗೆ ಬರೋದಷ್ಟೇ ತಡ ನನ್ನ ನೋಡಿ ಹಾಡ್ತಾರೆ ಇವರು. ಗಿಡ್ಡಿ ಬರ್ತಾ ಹಣ ನೋಡ ಸ್ಟೇಷನ್ ಬಿಟ್ಟ, ಸಂಧ್ಯಾಗ ನಿಂತು ನನ್ಗ ಮಾಡ್ತಾಳ ಟಾಟ. ಗಿಡ್ಡಿ ಬರ್ತಾ ಹಣ ನೋಡ ಸ್ಟೇಷನ್ ಬಿಟ್ಟ, ಸಂಧ್ಯಾಗ ನಿಂತು ನನ್ಗ ಮಾಡ್ತಾಳ ಟಾಟ. ಅಲ್ಲ, ನನಗ ಗಿಡ್ಡಿ ಅಂತ ಕಾಡಿಸ್ತೀರಿ? ಹ, ಏನು ನನ್ನ ಹೈಟ್, ಏನು ನನ್ನ ವೇಟ್, ನನ್ನ ಬಗ್ಗೆ ಮಾತಾಡ್ತೀರಿ? ಛೀ, ಒಬ್ಬೊಬ್ಬರನ್ನ ಬೆಂಡೆತ್ತಿ ಒಳಗೆ ಹಾಕ್ಬಿಡ್ತೀನಿ. ಈ ನನ್ನ ಮಗ ಏನ್ ಮಾಡ್ತಿದ್ದಾನ? ಲೇ ಕೆಂಪ,
ए रेशमी जुल्फे, ए शरबती आंखें, हमें देख कर जी रहे आसमान, हमें देख कर जी रहे आसमान। ए शरबती आंखें, हमें देख कर जी रहे आसमान। ಕೆಂಪ ಕೆಂಪಯ್ಯ.
ಏಯ್, ಎದಕ್ ಚೀರ ಐತಿ? ಎಂಟೆ ಅಂತ ಕೊಟ್ಟೆ ಅಂದ್ರ ನೋಡು, ಜಿಗದ ಬಿದ್ದು ಮಣ್ಣಾಗ ಬಿದ್ದಿ ಮಗನ. ಬೇಕೂಪ್ ನನ್ನ ಮಗನೇ, ಏನು ಹೇಳಿದ್ದೆ ನಿನಗ ನಾನು? ಏನ್ ಹೇಳಿದ್ದೆ? ಅಲ್ಲಿ ಒಳಗಿರ್ಬೇಕಾದವನು ಹೊರಗೆ ಯಾಕೋ ಬಂದೆ ನೀನು?
ಅಲ್ಲ, ನೀ ಹೇಳ್ದೆ ಕಣಿ, ಸಗಣಿ ಸಾರ್ಸ್ಕಂಡು ಎಲ್ಲ ರಂಗೋಲಿ ಹಾಕಂಡು ಆ ಕಡೆ ಈ ಕಡೆ ಇದ್ದು ಕರಿ ಕಬ್ಬೆಲ್ಲ ಕಟ್ಕಂಡು ಅವಲಕ್ಕಿ ಕಲ್ಸ್ಕೊಂಡು ಹಿಂಡ್ಲಕಾಯಿ ಹೊಡೆದ್ರೆ ದೀಪಾವಳಿ ಹಬ್ಬನೆಯ. ಮತ್ತೇನ್ ಮಾಡ್ಬೇಕು? ನಿನ್ ಕೈ ಕಾಲು ಏನಾದ್ರು ಒತ್ತಬೇಕಾ?
ನಂದು ಕೈ ಕಾಲ ನಂದೇನು ಒತ್ತೋ ಅವಶ್ಯಕತೆ ಇಲ್ಲ, ನಮ್ದು ನಾವ ಒತ್ತಕೊಂತೀವಿ. ನೀನು ಒಳಗಿರ್ಬೇಕಾದವನು ಹೊರಗೆ ಯಾಕೋ ಬಂದೆ?
ಅಲ್ಲ, ಅದು ಹಾಳು ಬಿದ್ದೋಗ್ಲಿ, ನೀನ್ ಯಾರು ಹೇಳಿ?
ನೋಡು ಹೆಂಗ್ ಕಾಣಿಸ್ತೀನಿ. ಕಾನ್ಸ್ಟೇಬಲ್ ಪಂಡ್ರಿ ಬಾಯಿ.
ಪಂಡರಿ ಬಾಯಿ, ನಾ ಸರ್ಕಾರಿ ಬಾಯಿ ಬಲೆ ಮಾಡಿದ್ದೆ ಮರೈತಿ. ಅಲ್ಲ, ಪಂಡರಿ ಬಾಯಿ ಆದ್ರಾಗನಾಯ್ತು, ಸರ್ಕಾರಿ ಬಾಯಿ ಆದ್ರೆ ಕಲ್ಲಿಗಿಲ್ಲ ಕಿತ್ಕೊಂಡು ಹೋಗೋರು ಮರೈತಿ. ಅಲ್ಲ, ನೀನು ಪೊಲೀಸು
ಅಯ್ಯೋ ಮತ್ತೇನ?
ಅಲ್ಲ, ನಾ ವಿಚಿತ್ರ ಆಗುದು ಮರಯ್ಯ. ಈ ಮುನ್ಸಿಪಾಲ್ಟಿಲೆಲ್ಲ ಕುನ್ನಿ ಹಿಡುವ ಹೆಣ್ಮಕ್ಳಿಗೆಲ್ಲ ಪೊಲೀಸ್ ಖಾತೆಯಲ್ಲಿ ಭರ್ತಿ ಮಾಡಿದ್ರಲ್ಲ. ಅಲ್ಲ, ಈ ಕುನ್ನಿ ಹಿಡುವ ಹೆಣ್ಮಕ್ಳಿಗೆಲ್ಲ ಪೊಲೀಸ್ ಖಾತೆಯಲ್ಲಿ ಭರ್ತಿ ಮಾಡ್ಕೊಂಡೆಯ, ನಮ್ಮಂತ ಗಂಡು ಮಕ್ಕಳು ಬೇವಾರ್ಷಿ ಆಗೋದ್ರು ಮಾರಯ್ಯ.
ಏಯ್, ಕುನ್ನಿ ಹಿಡಿಯರ್ ನೀ ಕಣ ಕಾಣ್ತೀನಿ, ನಾ ಕಣ ಕಾಣ್ತೀನ?
ಅಲ್ಲ, ನೀ ಪೊಲೀಸ್ ಖಾತೆಯಲ್ಲಿ
ಆ ಕುನ್ನಿ ಹಿಡಿಯಕ್ಕೆ ಕಣ ಕಾಣ್ತೀನಿ?
ಅಲ್ಲ ನೀನು ಹೌದು, ನಾ ಕುನ್ನಿನೆಯ.
ನೀನ ಕುನ್ನಿ, ನಿನ್ನ ನಾ ಹಿಡ್ದಿದ್ದು.
ನೀ ಇಟ್ಟು ಸಣ್ಣ ಮೇಲೆ ಮರೈತಿ, ನಿನ್ ಪೊಲೀಸ್ನಲ್ಲಿ ಯಾರು ಕೆಲಸ ಕೊಟ್ಟೆ ಮಾರಾಯ? ಕೈಯಲ್ಲಿದ್ದು ಲಾಠಿ ಅದ್ರ ದೊಡ್ಡದಿತ್ತಾಗ ನೀ ನನಗಿಂತ ಸಣ್ಣ.
ಯಾರು ಇಟ್ಟಿದಾನ? ನೀನಿದ್ಯಾ ನಾನಿದ್ಯಾ? ಅದು ಡೈಲಾಗ್ ಏನಿದ್ರು ವಿನಾಯಕ್ ಹೇಳ್ಬೇಕು. ಅವ ನನ್ಕಿನ ಒಂಚೂರು ಉದ್ದ.
ಅಯ್ಯಪ್ಪ, ಇದು ಏನ್ ಕತ್ತಿನೋ ಮಾರಾಯ? ಈ ವಿಷಯ ಕೇಳು. ನೀನು ಗಿಡ್ಡ, ನಾನು ಗಿಡ್ಡ.
ಏ ಗಿಡ, ಛೀ, ನಾ ಗಿಡ ಇಲ್ಲ, ನಿನ್ಕಿನ ಎರಡು ಫೀಟ್ ಹೈಟ.
ನಾನು ಅಲ್ಲ, ನೀ ಹೇಳುದು ಕೇಳು,
ಇವತ್ ನಿನ್ ಸಂಬಂಧ ಸ್ಪೆಷಲ್ ಆಗಿ ಕರ್ದಿ ಬೇಡ ಆಯ್ತು.
ವಿಷಯ ಕೇಳು ನೀನು. ನೀನು ಗಿಡ್ಡ, ನಾನು ಗಿಡ್ಡ, ಆದ್ರೆ ನಾನು ಪೊಲೀಸ್ ಖಾತೆ ಹೋಗ್ಕೊಂಡು ಬಂದವನೇ.
ಹ್ಮ್ ಹ್ಮ್
ನಾನು ಕಳ್ಳಾಗೋದೆ, ನೀ ಹೆಂಗ್ ಪೊಲೀಸ್ ಆಗೋದೆ ಹೇಳಿ?
ನಾನ್ ಹೆಂಗ್ ಪೊಲೀಸ್ ಆದೆ?